ಅಧ್ಯಕ್ಷರೇವೇ ದೇವರು ಅಧ್ಯಕ್ಷರ ಆರೂವರೆಗೆ ನಮ್ಮ ಶಾಸಕಾಂಗ ಪಕ್ಷದವ್ರೆ ಹೇಳಿದ್ರಲ್ಲ ಅಭಿನಂದನೆಗಳ ಅಧ್ಯಕ್ಷರೇ ನಮ್ಮ ಮುಖ್ಯಮಂತ್ರಿಯನ್ನ ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳಿದ್ರು ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ರೆ ನಮಗೂ ಕೂಡ ಅದು ಮುಜುಗೂರಾಗತ್ತೆ ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತು ಹೋದ್ರು ಯಾರಿಗೂ ಇದರದ ತಲೆ ಒಳಗೆ ಬರಲೇ ಇಲ್ಲ ಆದರೆ ನೀವು ಕೂತ ಮೇಲೆ ಇದೊಂದು ಹೊಸ ಆಲೋಚನೆ ತಂದ ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನ ಮಾಡಿಸಿ ಅರ್ಧ ದಿವಸ ಬಸವಣ್ಣನಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತೊಗೊಂಡ್ರಿ ಅಂತ ನನಗೆ ಏನದು ಬಸವಣ್ಣನಕ್ಕಿಂತ ನಿಮಗೆ ಹೆಚ್ಚು ಈ ಕೆಲಸ ಮಾಡಿ ಎಷ್ಟು ಒಳ್ಳೆಯದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತು ಹೋದ್ರೂ ಸಹಿತ ಈ ಕೆಲಸ ಮಾಡಿರಲಿಲ್ಲಲ್ಲ ನೀವು ಬಂದು ಕುಂತು ಇಂಥ ಹೊಸ ಹೊಸ ಆಲೋಚನೆಗಳು ಹೊಸ ಹೊಸ ಐಡಿಯಾ ತೊಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ ಯಾರು ಒಬ್ಬರೇ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನು ತಗೊಳ್ತಾರೆ ಇವತ್ತು ಆ ಕಡೆ ಇದ್ದವ್ರಂತೂ ಸಿಕ್ಕಾಪಟ್ಟೆ ತಗೊಳ್ತಾರೆ ಇವತ್ತು ಎಲ್ಲರೂ ಎಷ್ಟು ಹೊಗಳಕತ್ತಾರಂತಂದರೆ ಎಲ್ಲರಿಗೆ ಹಿತವಾಗತಕ್ಕಂಥ ಎಲ್ಲರಿಗೆ ಮನಷಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ ಅದಕ್ಕೆ ನಿಮಗೆ ಅಭಿನಂದನ್ ಹೇಳಿದ್ರು ನಾಳೆ ಸಂಜೆ ತನಕಾನೂ ಓದ್ರುನು ಅಡಿರು ಧನ್ಯವಾದಗಳು ಅಧಿವೇಶನ ವಿರೋಧ ಆದೇಶದ ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ದಯವೇ ಸಿಸೌದಿಯೋ ಮನ್ನ ಅಧ್ಯಕ್ಷರೇ ಅಧ್ಯಕ್ಷರ ಆರೂವರೆಗೆ ನಮ್ಮ ಶಾಸಕ ಪಕ್ಷದ ಸಭೆ ಎಲ್ಲರೂ ಹೇಳಿದ್ರಲ್ಲ ಅಭಿನಂದನೆಗಳ ಅಧ್ಯಕ್ಷರೇ ನಮ್ಮ ಮುಖ್ಯಮಂತ್ರಿಯನ್ನು ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮಗೆಲ್ಲರಿಗೂ ಅಭಿನಂದನೆ ಹೇಳಿದ್ರು ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ದರೆ ನಮಗೂ ಕೂಡ ಅದು ಮುಜುಗುರಾಗುತ್ತೆ ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು ಯಾರಿಗೂ ಇದರದ ತಲೆ ಒಳಗೆ ಬರಲೇ ಇಲ್ಲ ಆದರೆ ನೀವು ಕೂತ ಮೇಲೆ ಇದೊಂದು ಹೊಸ ಆಲೋಚನೆ ತಂದ ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣನಗಿಂತ ನೀವೇ ಹೆಚ್ಚು ಅಭಿನಂದನೆ ತೊಗೊಂಡ್ರಿ ಅಂತ ನನಗೆ ಏನದು ಬಸವಣ್ಣನಕ್ಕಿಂತ ನಿಮಗೆ ಹೆಚ್ಚು ಈ ಕೆಲಸ ಮಾಡಿ ಎಷ್ಟು ಒಳ್ಳೆಯದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದ್ರೂ ಸಹಿತ ಈ ಕೆಲಸ ಮಾಡಿರ್ಲಿಲ್ಲಲ್ಲ ನೀವು ಬಂದು ಕುಂತು ಇಂಥ ಹೊಸ ಹೊಸ ಆಲೋಚನೆಗಳು ಹೊಸ ಹೊಸ ಐಡಿಯಾ ತೊಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ ಯಾರು ಒಬ್ಬರೀ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನ ತಗಳ್ತಾರೆ ಇವತ್ತು ಆ ಕಡೆ ಇದ್ದವ್ರಂತೂ ಸಿಕ್ಕಾಪಟ್ಟೆ ಇವತ್ತು ಇವತ್ತೆಲ್ಲರೂ ಎಷ್ಟು ಹೊಗಳಾಕತ್ತಂದ್ರೆ ಎಲ್ಲರಿಗೂ ಹಿತವಾಗತಕ್ಕಂತ ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂತ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ ಅದಕ್ಕೆ ನಿಮಗ ಅಭಿನಂದನೆ ಹೇಳ್ತು ನಾಳೆ ಸಂಜೆ ತನಕ ಹೋದ್ರೂನು ಅಡ್ಡಿ ಧನ್ಯವಾದಗಳು ಮಾನ್ಯ ಅಧ್ಯಕ್ಷರೇ